ಇತ್ತೀಚೆಗೆ ದಕ್ಷ ಅಧಿಕಾರಿಗಳ ಕಾರುಗಳೇ ಅಪಘಾತ ಆಗ್ತಾ ಇದೆಯಲ್ಲ, ಯಾಕೆ ಅನ್ನುವಂಥದ್ದು ಅನುಮಾನ ಸಿಕ್ಕಾಪಟ್ಟೆ ಜನರಿಗೆ ಮೂಡ್ತಾ ಇದೆ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿರುವಂತಹ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು. ರಸ್ತೆ ಅಪಘಾತದಲ್ಲಿ ಮೃತಪಟ್ಟವರು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ್ ಅಂತ ಗುರುತಿಸಲಾಗಿದೆ. ಮಗನನ್ನ ಕಳೆದುಕೊಂಡಂತ ತಂದೆ ತಾಯಿ ಒಂದ್ ಕಡೆ ಕಣ್ಣೀರನ್ನ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಾಲಿಮಠ್ ಅವರು ಒಂದು ತಿಂಗಳ ಹಿಂದೆ ಅಷ್ಟೇ ಬೆಂಗಳೂರು ಲೋಕಾಯುಕ್ತ ಕಚೇರಿಯಿಂದ ಹಾವೇರಿಗೆ ವರ್ಗಾವಣೆಯಾಗಿ ಬಂದಿದ್ರು. ಬಹಳ ಅದ್ಭುತವಾದಂಥ ಕೆಲಸವನ್ನ ಮಾಡ್ತಾ ಇದ್ರು. ಬಹಳ ದಕ್ಷ ಪೊಲೀಸ್ ಅಧಿಕಾರಿ ಅನ್ನುವಂಥದ್ದು ಕೂಡ ಬಹಳ ಹೆಮ್ಮೆಯಾಗಿ ಎಲ್ಲರೂ ಕೂಡ ನೋಡ್ತಾ ಇದ್ರು. ಹಾವೇರಿಗೆ ಬಂದು ಸಾಲಿಮಠ್ ಅವರು ಹತ್ತಾರು ಕಾರ್ಯಾಚರಣೆಯಲ್ಲಿ ಕೂಡ ಭಾಗಿಯಾಗಿದ್ರು. ಯಾಕೆ ಈ ರೀತಿಯಾದಂಥ ದಕ್ಷ ಅಧಿಕಾರಿಗಳೇ ಒಂದ್ ಕಡೆ ಆಕ್ಸಿಡೆಂಟ್ ಆಗ್ತಾ ಇದೆ? ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ರಸ್ತೆ ಅಪಘಾತದಲ್ಲಿ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಸಾವನ್ನಪ್ಪಿದ ಸುದ್ದಿ ಮಾಸುವ ಮುನ್ನವೇ ಅದೇ ರೀತಿ ಇನ್ನೊಂದು ಘಟನೆ ಧಾರವಾಡದಲ್ಲಿ ನಡೆದಿದೆ. ನೋಡಿ, ಈಗ ಏನಪ್ಪಾ ಅಂತಂದ್ರೆ ಸಿಕ್ಕಾಪಟ್ಟೆ ಅನುಮಾನ ಮೂಡ್ತಾ ಇದೆ. ಅದರ ಜೊತೆಗೆ ಏನ್ರಿ ಇದು, ಇತ್ತೀಚೆಗೆ ದಕ್ಷ ಅಧಿಕಾರಿಗಳೇ ಈ ರೀತಿಯಾಗಿ ಆಗ್ತಾ ಇದೆಯಲ್ಲ, ಇತ್ತೀಚೆಗೆ ದಕ್ಷ ಅಧಿಕಾರಿಗಳೇ ಸಾವನ್ನಪ್ತಾ ಇದ್ದಾರಲ್ಲ, ಇತ್ತೀಚೆಗೆ ದಕ್ಷ ಅಧಿಕಾರಿಗಳ ಕಾರುಗಳೇ ಅಪಘಾತ ಆಗ್ತಾ ಇದೆಯಲ್ಲ, ಯಾಕೆ ಅನ್ನುವಂಥದ್ದು ಅನುಮಾನ ಸಿಕ್ಕಾಪಟ್ಟೆ ಜನರಿಗೆ ಮೂಡ್ತಾ ಇದೆ. ಯಾಕೆ ಅನ್ನುವಂಥ ಪ್ರಶ್ನೆ ನಮಗೂ ಕೂಡ ಇದೆ, ನಿಮಗೂ ಕೂಡ ಇದೆ. ಸೊ ಈಗ ಹೌದು, ಅಣ್ಣಿಗೇರಿ ಪಟ್ಟಣದ ಹೊರವಲಯದಲ್ಲಿ ಡಿವೈಡರ್ಗೆ ಡಿಕ್ಕಿಯಾದಂಥ ಬಳಿಕ ನಡು ರಸ್ತೆಯಲ್ಲಿ ಕಾರಿಗೆ ಬೆಂಕಿ ಹೊತ್ಕೊಂಡಿದ್ದು, ಬೆಂಕಿಯಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಜೀವ ದಹನ ಆಗಿರುವಂಥದ್ದು ದಾರುಣ ಘಟನೆ. ಸೊ ಈಗ ಹಾಗಾದ್ರೆ ಈ ದುರ್ಘಟನೆ ಸಂಭವಿಸಿದ್ದು ಎಲ್ಲಿ, ಹೇಗಾಯಿತು ಎನ್ನುವಂಥದ್ದು ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂಥ ಕೆಲಸ ಮಾಡ್ತೀನಿ. ರಜೆ ಪಡೆದು ಊರಿಗೆ ಊರಿನ ಜಾತ್ರೆಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿರುವಂತಹ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು. ಈಗ ರಸ್ತೆ ಅಪಘಾತದಲ್ಲಿ ಮೃತಪಟ್ಟವರು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ್ ಅಂತ ಗುರುತಿಸಲಾಗಿದೆ. ರಜೆ ಒಂದು ಕಡೆ ಹಬ್ಬದಲ್ಲಿ ಊರಲ್ಲಿ ಜಾತ್ರೆ ಇದೆ, ಹಬ್ಬ ಮಾಡಬೇಕು, ತಂದೆ ತಾಯಿ ಜೊತೆ ಎಲ್ಲರೂ ಕೂಡ ಒಂದು ರೀತಿಯಾಗಿ ಹಬ್ಬವನ್ನ ಆ ಬಹಳ ಸಂಭ್ರಮಿಸಬೇಕು ಅನ್ನುವಂಥ ಕಾರಣದಿಂದಾಗಿ ರಜೆಯಿಂದ ಮನೆಗೆ ಹೋಗ್ತಾ ಇದ್ರು. ನೋಡಿ, ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಅಪಘಾತ ಆಗಿದೆಯಲ್ಲ, ನಿಜವಾಗ್ಲೂ ಕೂಡ ಆ ಕುಟುಂಬ ಕಣ್ಣೀರಲ್ಲಿ ಇದೀಗ ಹಾಕುವಂಥ ಕೆಲಸ ಮಾಡ್ತಾ ಇದೆ. ಬಹಳಷ್ಟು ಈ ಜಾತ್ರೆ ಬಹಳ ಸಂಭ್ರಮವಾಗಿ ಜಾತ್ರೆ ನಡಿಬೇಕಾಗಿತ್ತು. ಆ ಮನೆಯಲ್ಲಿ ಎಷ್ಟು ಸಂಭ್ರಮ ಇತ್ತು ಅಂತಂದ್ರೆ ಇದಕ್ಕೆ ಹೇಳಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಮಗನನ್ನ ಕಳೆದುಕೊಂಡಂತ ತಂದೆ ತಾಯಿ ಒಂದ್ ಕಡೆ ಕಣ್ಣೀರನ್ನು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ, ಕಟ್ಕೊಂಡ ಹೆಂಡತಿಯು ಕೂಡ ಒಂದ್ ಕಡೆ ಕಣ್ಣೀರು ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈಗ ರಸ್ತೆ ಅಪಘಾತದಲ್ಲಿ ಮೃತಪಟ್ಟವರು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ್ ಅಂತ ಗುರುತಿಸಲಾಗಿದೆ. ನೋಡಿ, ಗದಗದಿಂದ ಹುಬ್ಬಳ್ಳಿ ಮಾರ್ಗವಾಗಿ ಹೊರಟಿದಂಥ ಕಾರು ಒಂದ್ ಕಡೆ ಧಾರವಾಡದ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಭದ್ರಾಪುರ ಬಳಿ ಒಂದ್ ಕಡೆ ಅಪಘಾತಕ್ಕೀಡಾಗುತ್ತೆ.
I S ಅಧಿಕಾರಿ ಮಹಾಂತೇಶ್ ಬೀಳಿಗೆ ಅವರ ಸಾವಿನ ಸುದ್ದಿ ಮಾಸುವ ಮುನ್ನವೇ ಮತ್ತೊಂದು ಈ ರಸ್ತೆ ಅಪಘಾತ ನಡೆದಿರುವಂಥದ್ದು. ಅಣ್ಣಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ನಡೆದಿದೆಯಲ್ಲ. ಪಂಚಾಕ್ಷರಿ ಸಾಲಿಮಠ ಅವರು ಪ್ರಯಾಣ ಮಾಡ್ತಾ ಇದ್ದಂಥ I twenty car ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಸೊ ಪರಿಣಾಮ ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಈ ವೇಳೆ ಪಂಚಾಕ್ಷರಿ ಸಾಲಿಮಠ ಅವರು ಹೊರಬರಲು ಸಾಧ್ಯವಾಗದೆ ಇದೇ ಆ ಕಾರ್ನಲ್ಲೇ ಒಂದ್ ಕಡೆ ಸಹಜೀವವಾಗಿ ದಹನ ಆಗಿರುವಂಥದ್ದು. ನೋಡಿ, ಸಾಕಷ್ಟು ಅನುಮಾನವನ್ನ ಕಾಡ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಸಾಲಿಮಠ ಅವರು ಒಂದು ತಿಂಗಳ ಹಿಂದೆ ಅಷ್ಟೇ ಬೆಂಗಳೂರು ಲೋಕಾಯುಕ್ತ ಕಚೇರಿಯಿಂದ ಹಾವೇರಿಗೆ ವರ್ಗಾವಣೆಯಾಗಿ ಬಂದಿದ್ರು. ಹಾವೇರಿಗೆ ಬಂದ ನಂತರ ಸಾಲಿಮಠ ಅವರು ಹತ್ತಾರು ಕಾರ್ಯಕ್ರ ಈ ಕಾರ್ಯಾಚರಣೆಗಳಲ್ಲಿ ಒಂದಿಷ್ಟು ಭಾಗಿಯಾಗಿದ್ರು. ಬಹಳಷ್ಟು ಸೃಜನಶೀಲತೆಯಿಂದಾಗಿ ಪಂಚಾಕ್ಷರಿ ಅವರು ಸಾಲಿಮಠ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಬಹಳ ಅದ್ಭುತವಾದಂಥ ಕೆಲಸವನ್ನ ಮಾಡ್ತಾ ಇದ್ರು. ಬಹಳ ದಕ್ಷ ಪೊಲೀಸ್ ಅಧಿಕಾರಿ ಅನ್ನುವಂಥದ್ದು ಕೂಡ ಬಹಳ ಹೆಮ್ಮೆಯಾಗಿ ಎಲ್ಲರೂ ಕೂಡ ನೋಡ್ತಾ ಇದ್ರು. ಸೊ ಇವತ್ತು ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಶುಕ್ರವಾರ ಒಂದಿಷ್ಟು ಊರಿಗೆ ಹೋಗ್ತಾ ಇದ್ರು, ರಜೆ ಪಡೆದುಕೊಂಡು ಗದಗದಲ್ಲಿರುವಂಥ ಕುಟುಂಬವನ್ನ ಭೇಟಿ ಮಾಡುವ ಸಲುವಾಗಿ ಹೊರಟಿದ್ರು ಅನ್ನುವಂಥದ್ದು. ಸೊ ಅಷ್ಟರಲ್ಲೇ ಘೋರ ದುರಂತ ಒಂದ್ ಕಡೆ ಸಂಭವಿಸ್ಬಿಟ್ಟಿದ್ದಲ್ಲ. ಸದ್ಯಕ್ಕೆ ಅಗ್ನಿಶಾಮಕದ ದಳದ ಸಿಬ್ಬಂದಿಗಳು ಒಂದ್ ಕಡೆ ಬೆಂಕಿ ನಂದಿಸಿದ್ದಾರೆ. ಅದಾದ ನಂತರ ಮೃತದೇಹವನ್ನ ಹೊರತೆಗೆಯುವಂಥದ್ದು ಕೆಲಸವೂ ಕೂಡ ಮಾಡಿದ್ದಾರೆ. ಬಟ್ ಇತ್ತೀಚೆಗೆ ಒಂದಿಷ್ಟು ದಕ್ಷ ಅಧಿಕಾರಿಗಳೇ ಸಾವಿಗೀಡಾಗ್ತಾ ಇರುವಂಥದ್ದು ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ನೋಡಿ, ಮಹಾಂತೇಶ್ ಬೀಳಿಗೆ ಅವರಾಗಿರ್ಬೋದು, ಕಾರು ಅಪಘಾತ ಆಯಿತು, ಒಂದ್ ಕಡೆ ನಾಯಿ ಅಡ್ಡ ಬಂತು ಅಂತ ಹೇಳಿದ್ರು, ಮತ್ತೊಂದು ಕಡೆ ಯಾರ್ದೋ ಬೈಕ್ ಅಡ್ಡ ಬಂತು ಅಂತ ಹೇಳಿದ್ರು. ಅದಾದ ನಂತರ ಇದೀಗ ನೋಡಿ, ಒಂದು ಕಡೆ ಗಮನಿಸ್ತಾ ಹೋದರೆ ಪಂಚಾಕ್ಷರಿ ಸಾಲಿಮಠ ಅವರು ಕೂಡ ಒಂದು ಕಡೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿ ಒಂದು ಕಡೆ ಕೆಲಸವನ್ನ ಮಾಡ್ತಾ ಇದ್ರು. ಈಗ ತಾನೇ ಮೊನ್ನೆ ಮೊನ್ನೆ ತಾನೇ ಒಂದು ಕಡೆ ಹಾವೇರಿಗೆ ಬಂದು ಸಾಲಿಮಠ ಅವರು ಹತ್ತಾರು ಕಾರ್ಯಾಚರಣೆಯಲ್ಲಿ ಕೂಡ ಭಾಗಿಯಾಗಿದ್ರು. ಬಹಳಷ್ಟು ಸೃಜನಶೀಲತೆಯಿಂದ ಕೆಲಸವನ್ನ ಮಾಡ್ತಾ ಇದ್ರು. ಈಗ ರಜೆ ಪಡೆದುಕೊಂಡು ಒಂದ್ ಕಡೆ ಅಧಿಕಾರಿಗಳು ಮನೆಗೆ ಹೋಗ್ತಾ ಇದ್ರು ಅನ್ನುವಂಥದ್ದು, ಮತ್ತೊಂದು ಕಡೆ ಅಧಿಕಾರಿ ಆ, ಈ ಬೇರೆ ಕೆಲಸಗಳಿಗೆ ಜೊತೆಗೆ ನಾವು ನೋಡ್ತಾ ಹೋದ್ರೆ ಈ ಮದುವೆಗೆ ಹೋಗ್ತಾ ಇದ್ದಂಥ ಮಹಾಂತೇಶ್ ಬೀಳಿಗೆ ಅವರು, ಈ ಕಡೆ ಆ, ಸಾಲಿಮಠ ಅವರು ಒಂದ್ ಕಡೆ ರಜೆ ತೆಗೆದುಕೊಂಡು ಊರಿನ ಜಾತ್ರೆಗೆ ಹೋಗ್ತಾ ಇದ್ರು. ಈಗ ಅಧಿಕಾರಿಗಳ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬಹಳ ದಕ್ಷ ಅಧಿಕಾರಿಗಳು, ಬಹಳಷ್ಟು ಅದ್ಭುತವಾದಂಥ ಕೆಲಸ ಮಾಡೋರು, ಇಲಾಖೆಯಲ್ಲಿ ಬಹಳ ನಿಷ್ಠಾವಂತ ಕೆಲಸ ಮಾಡುವಂಥ ಅಧಿಕಾರಿಗಳು ಪ್ರತಿ ಕ್ಷಣ ಒಂದು ಕಡೆ ಗಮನಿಸ್ತಾ ಹೋದ್ರೆ ಒಂದಿಲ್ಲ ಒಂದು ಅಪಘಾತಗಳಲ್ಲಿ ಸಾವನ್ನಪ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅನುಮಾನವನ್ನ ಮೂಡಿಸ್ತಾ ಇದೆ. ಯಾಕೆ ಅನುಮಾನ ಮೂಡಿಸ್ತಾ ಇದೆ ಅಂತಂದ್ರೆ, ಯಾಕೀಗ ಇದೇ ಅಧಿಕಾರಿಗಳ ಜೊತೆಯಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ? ದುರ್ದೈವ ನೋಡಿ, ಈ ದಕ್ಷ ಅಧಿಕಾರಿಗಳು ಒಂದ್ ಕಡೆ ಅಂತಂದಾಗ, ಬಹಳ ಅದ್ಭುತವಾದಂಥ ಅಧಿಕಾರಿಗಳು ಅಂತಂದಾಗ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಸರ್ಕಾರದಲ್ಲಿ ಅವರದೇ ಆದಂಥ ಒಂದಿಷ್ಟು ಹೆಸರನ್ನ ಇದೆ, ದಕ್ಷ ಅಧಿಕಾರಿ ಅಂತ ಹೆಸರನ್ನ ಪಡೆಯೋದಕ್ಕೆ ಸಿಕ್ಕಾಪಟ್ಟೆ ಶ್ರಮವನ್ನ ಪಡ್ತಾ ಇದ್ದಾರೆ ಅಂತ ಅಂತ ಅಧಿಕಾರಿಗಳ ಒಂದ್ ಕಡೆ ಸಾವಿಗೀಡಾಗ್ತಾ ಇರುವಂಥದ್ದು ಅನುಮಾನಗಳಿಗೆ ಒಂದಿಷ್ಟು ಎಡೆ ಮಾಡಿಕೊಡುವಂಥ ಕೆಲಸ ಆಗ್ತಾ ಇದೆ. ಯಾಕೆ ಅಧಿಕಾರಿಗಳೇ ಈ ರೀತಿಯಾಗಿ ಸಾವನ್ನಪ್ತಾ ಇದ್ದಾರೆ?
ಯಾಕೆ ಈ ರೀತಿಯಾದಂಥ ದಕ್ಷ ಅಧಿಕಾರಿಗಳೇ ಒಂದ್ ಕಡೆ ಆಕ್ಸಿಡೆಂಟ್ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇರುತ್ತೆ. ಬಟ್ ಈ ಎಲ್ಲಾ ಪ್ರಶ್ನೆಗಳಿಗೆ ಒಂದಿಷ್ಟು ಅಧಿಕಾರಿಗಳು ತನಿಖೆಯನ್ನ ಮಾಡುವ ಮೂಲಕ, ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡುವ ಮೂಲಕ ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಏನು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವನ್ನ ಮಾಹಿತಿಯನ್ನ ಕೊಡಬೇಕಾಗಿರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.